Hi ಪ್ರಿಯ ವೀಕ್ಷಕರೇ, mister super plus YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಹಾಗೂ ನೆಚ್ಚಿನ ತಾಣವಾದಂತಹ ಕುಮಟಾದ ಹೆಡ್ ಬಂದರ್. ಇದನ್ನು ನಾನು ಒಂದು ಇಪ್ಪತ್ತು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಹೊನ್ನಳ್ಳಿ ಬೀಚ್ ಅಂತೇಳಿ. ಸಾರಿ, ಇದು ಹೊನ್ನಳ್ಳಿ ಬೀಚ್ ಅಲ್ಲ. ನಾವು ಚಿಕ್ಕಂದ ಚಿಕ್ಕಂದಿರ ಚಿಕ್ಕವರಿರುವಾಗ ತಿಳ್ಕೊಂಡಿರೋದೇನೆಂದ್ರೆ ಇದು ಹೊನ್ನಳ್ಳಿ ಬೀಚ್, ಹೊನ್ನಳ್ಳಿ ಬೀಚ್ ಅಂತ ಹೊನ್ನಳ್ಳಿ ಬೀಚ್ ಆಗೋಗಿದೆ. ಸತ್ಯ ಹೇಳಬೇಕಂದ್ರೆ ಇದು ಹೆಡ್ ಬಂದರ್ ಬೀಚ್. ಇದನ್ನು ನಾವು ನೀವು ನೋಡುವ ಹಾಗೆ ಅನ್ಕೋತಿರವಲ್ಲ, ಅದೊಂದು ಕೆಲವು ಊರನ್ನು ನಾವು ಬದಲಾಯಿಸಿ ಹೇಳಿದಂತ ಹೋಗಿದೆ. ಅವ್ರು ಹೇಳುವ ಪ್ರಕಾರ ಪುನಃ ಈ ವಿಡಿಯೋ ಮಾಡೋದಕ್ಕೆ ಕಾರಣ ಏನಂತಂದರೆ, ನಮ್ಮ ಆತ್ಮೀಯ ಸ್ನೇಹಿತರು ನನಗೆ ಮೆಸೇಜರ್ ಮೂಲಕ ಮೆಸೇಜ್ ಮಾಡಿ, ಚಂದ್ರು ಅವರೇ ನೀವು ತಪ್ಪಾಗಿ ಹೇಳಿದ್ದೀರಾ, ಇದು ಹೊನ್ನಳ್ಳಿ ಬೀಚ್ ಅಲ್ಲ, ಹೊನ್ನಳ್ಳಿ ಬೀಚ್ ಇರೋದು ಬಲಗಡೆ, ಅಂದರೆ ಹತ್ತ ಕಡೆ ಇರುವಂಥದ್ದು ಅದು ಹೊನ್ನಳ್ಳಿ ಬೀಚು. ಇದು ನಿಜವಾಗ್ಲೂ ಹೇಳಬೇಕಂದ್ರೆ ಹೆಡ್ ಬಂದರ್ ಅಂತ ಹೇಳಿ ಕರೀತಾರೆ ಇದಕ್ಕೆ, ಹೆಡ್ ಬಂದರ್ ಅಂತ ಹೇಳಿ. ನೀವು ಅದನ್ನ ತಪ್ಪಾಗಿ ಹೇಳಿದ್ರಿ, ಇದರಿಂದಾಗಿ ನಮಗೆ ತುಂಬ ಮನಸ್ಸಿಗೆ ಬೇಜಾರಾಯಿತು ಅಂತ ಹೇಳಿ ಹೇಳಿದ್ರು. ನಿಜ ಹೇಳಬೇಕಂದ್ರೆ ಅವರಿಗೆ ಆದ ಬೇಜಾರಿಗಿಂತ ತುಂಬ ನನಗೆ ಬೇಜಾರಾಗಿರೋದು ಜಾಸ್ತಿ. ಏನಕ್ಕಂದ್ರೆ ಇಷ್ಟು ವರ್ಷ ನಾವು ಇಲ್ಲಿ ಇದ್ದು ಕೂಡ ಈ ಒಂದು ನಿಜ ಈ ಸ್ಥಳದ ನಿಜವಾದ ಹೆಸರನ್ನ ನಾವು ಅರ್ಥಕೊಳ್ಳದೆ ಹೋದ್ರಲ್ಲ, ಅದು ಬೇಜಾರಾಗಿರೋದು. ಆದ್ರೂ ಇನ್ನೊಂದು ದುರಂತ ಅಂತಂದ್ರೆ ಬಂದಿರುವಂತಹ ಸೋಷಿಯಲ್ ಮೀಡಿಯಾದವರೆಲ್ಲರೂ ಕೂಡ ಇದನ್ನ ಹೆಡ್ ಬಂದರ್ ಬೀಚ್ ಅನ್ನೋ ಬದಲು ಹೊನ್ನಳ್ಳಿ ಬೀಚ್ ಅಂತ ಕರೆದಿರೋದ್ರಿಂದ ನಾನು ಕೂಡ ಅದನ್ನೇ ತಪ್ಪು ಮಾಡಿರೋದ್ರಿಂದಾಗಿ ತುಂಬಾ ಒಂದು ಐದಾರು ಜನ ನನಗೆ ಫೋನ್ ಮಾಡಿ ಹೇಳಿದ್ರು, ಪ್ರೀತಿಯಿಂದ ಆತ್ಮೀಯತೆಯಿಂದ ಹೇಳಿದ್ರು, ಚಂದ್ರು ಅವರೇ ನೀವು ಹೇಗೆ ತಪ್ಪು ಹೇಳಿದ್ರಿ, ಇಲ್ಲಿ ಇದೇ ಊರಿನವರಾಗಿದ್ದು ನೀವು ಚಿಕ್ಕಂದಿನಿಂದ ಇಲ್ಲಿ ನೀವು ಒಡನಾಟ ಬೆಳೆಸಿದ್ದು ಬೆಳೆಸ್ಕೊಂಡಿದ್ದು ಕೂಡ ಹೊನ್ನಳ್ಳಿ ಬೀಚ್ ಅಂತ ಯಾಕೆ ಹೇಳಿದ್ರಿ, ಇದು ಹೆಡ್ ಬಂದರ್ ಅಂತ ಹೇಳಿದ್ರು. ಓಕೆ, ಇದು ನನ್ನಿಂದ ಆಗಿರುವಂಥ ತಪ್ಪು, ಅದನ್ನು ಸರಿಪಡಿಸ್ಬೇಕಂದ್ರೆ ಪುನಃ ನಾನು ಇದನ್ನ ನಾನು ಪುನಃ ತಪ್ಪನ್ನು ತಿದ್ಕೋಬೇಕಲ್ವಾ, ಆದ್ರಿಂದ ಇವತ್ತು ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನಮ್ಮ ಹಲವಾರು ಭಾವನೆಗಳ ಹಲವಾರು ಕತೆ, ಹಲವಾರು ಸಂಗತಿಗಳು, ಹಲವಾರು ಸನ್ನಿವೇಶ, ಹಲವಾರು ಕಷ್ಟಗಳನ್ನು ನಾವಿಲ್ಲಿ ಆ ಮಾತನಾಡಿದುಂಟು. ಆ ನಮಗೆ ನಾವೇ ಸಮಾಧಾನ ಮಾಡಿಕೊಂಡಿರುವಂತಹ ಹಲವಾರು ಘಟನೆಗಳಿದೆ ಇಲ್ಲಿ. ನಾವು ತುಂಬ ಚಿಕ್ಕರಿರುವಾಗ ಇಲ್ಲಿ ಇರುವಂತಹ ಅಷ್ಟೊಂದು ಫೆಸಿಲಿಟೀಸ್ಗಳು ಇರಲಿಲ್ಲ, ಮತ್ತು ಇಲ್ಲಿ ಇರುವಂತಹ ಬದಲಾವಣೆಗಳು ಅಂದಿರಲಿಲ್ಲ. ತುಂಬ ಸೊಗಸಾಗಿತ್ತು. ನಾವು ಕೇವಲ ರವಿವಾರ ಮಾತ್ರ ಬರ್ತಿದ್ವಿ. ರವಿವಾರ ಬರುವ ಸಮಯ ನಮ್ಮದು ನಾಲ್ಕು ಗಂಟೆ ಆಗಿತ್ತು. ನಾಲ್ಕರಿಂದ ಆರು ಗಂಟೆ ತನಕ ಕೂತು ಇಲ್ಲಿ ಸ್ವಲ್ಪ ಹೊತ್ತು ವಿಹಾರ ಮಾಡಿ ನಡೆದು, ಕೆಲವು ಜನರು ಆಟ ಆಡ್ತಾ ಇದ್ರು, ಇನ್ನು ಕೆಲವು ಜನರು ಕ್ರಿಕೆಟು, ಆಮೇಲೆ ಇನ್ನು ಕೆಲವು ಜನರು ಸ್ಟಂಟ್ ಅಂದರೆ ಡ್ಯಾನ್ಸ್ ಗ್ರೂಪ್ಗಳು ಇತ್ತು ಆ ಟೈಮಲ್ಲಿ. ಅವರು ಇಲ್ಲಿ ಬಂದು ಡ್ಯಾನ್ಸ್ಗೋಸ್ಕರ ಮರಳಿನ ಮೇಲೆ ಸ್ಟಂಟ್ಸ್ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ಅಷ್ಟೊಂದು ಅಪಾಯ ಅನಿಸಿರ್ಲಿಲ್ಲ. ಮತ್ತು ಈಗ ಆಗ ಕೋಸ್ಟಲ್ ಗಾರ್ಡ್ಗಳು ಅಂತ ಯಾರು, ಲೈಫ್ ಗಾರ್ಡ್ಗಳು ಯಾರು ಇರಲಿಲ್ಲ ಆ ಸಂದರ್ಭದಲ್ಲಿ ಚಿಕ್ಕವರು ಇರುವಾಗ. ಮತ್ತು ಇದೊಂದು ಅದ್ಭುತವಾಗಿತ್ತು ಇಲ್ಲಿ. ನಾನು ಹೇಳುವಾಗೆ ನೋಡಿ, ಆ ಕಡೆ ಕೂಡ ನಿಮಗೆ ಅಲ್ಲಿ ಸಮುದ್ರದ ಬೀಚ್ ಕಾಣಿಸುತ್ತೆ. ಇದು ನದಿ, ಆ ನದಿ ನದಿಯನ್ನ ಸೇರ್ಪಡೆಯಾಗುತ್ತೆ ಆ ಜಾಗದಲ್ಲಿ, ನದಿ ಬಂದು ಸೇರುತ್ತೆ ಸಮುದ್ರವನ್ನ. ಅದ್ಭುತವಾಗಿದೆ. ಇದನ್ನ ಹೆಡ್ ಬಂದರ್ ಅಂತ ಕರೀತಾರೆ.
ಇದು ಉತ್ತರ ಕನ್ನಡಕ್ಕೆ ಯಾರೇ ಪ್ರವಾಸಿಗರು ಬಂದರೂ ಕೂಡ ಒಮ್ಮೆ ಭೇಟಿ ಕೊಡಿ. ನೀವು ಬರುವಾಗ ಹೊನ್ನಳ್ಳಿ ಬಸ್ಸಿಗೆ ಬರ್ಬೋದು, ಇಲ್ಲಾಂತಂದ್ರೆ ಇಲ್ಲೇ ನಾವು ಸುಶೀತ್ಲ ಕ್ರಾಸ್ ಹತ್ರ ಇಳ್ಕೊಬಿಟ್ಟು ಒಂದು ಹಾಂ ಸ್ವಲ್ಪ ನಡೆದ್ರೆ ಸಾಕು, ನೇರವಾಗಿ ನಿಮಗೆ ಕಾಣಿಸುತ್ತೆ. ನೇರವಾಗಿ ನಿಮಗೆ ಬಸ್ ಸ್ಟ್ಯಾಂಡ್ ಇಳಿದ ತಕ್ಷಣ ನಿಮಗೆ ನೇರವಾಗಿ ಅಂತ ಕಾಣಿಸುವಂಥ ರೋಡು ಅದಾಗಿರುತ್ತೆ. ಆ ದಾರಿನ ನೇರವಾಗಿ ಹೀಗೆ ಬಂದರೆ ನೀವು ಇಲ್ಲಿ ಬೀಚಿಗೆ ಬರ್ಬೋದು. ಅದ್ಭುತವಾದಂತಹ ಮತ್ತು ಅತಿ ಸುರಕ್ಷಿತವಾದಂತಹ ಬೀಚ್ಗಳಲ್ಲಿ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಹೆಡ್ ಬಂದರ್ ಬೀಚ್ ಕೂಡ ಒಂದು. ಇಲ್ಲಿ ಇನ್ನು ನನಗೆ ಬೇಜಾರಾಗುವಂಥ ವಿಷಯ ಏನಂತಂದರೆ, ನಾನು ಹೇಗೆ ಇದಂತ ಮರ್ತುಬಿಟ್ಟೆ ಅಂತ ಹೇಳ ಬೇಜಾರಾಗ್ತಾ ಉಂಟು. ಸೊ ಸಾರಿ ಎಲ್ಲರಿಗೂ ನಾನು ಹೇಳ್ತಿರುವುದು ಹೊನ್ನಳ್ಳಿಯ ಸಾರಿ ಹೆಡ್ ಬಂದರ್ನ ಸಮಸ್ತ ಗ್ರಾ ಗ್ರಾಮಸ್ಥರಿಗೆ, ಶಶಿಹಿತ್ತಲಿನ ಸಮಸ್ತ ಗ್ರಾಮಸ್ಥರಿಗೆ ನಾನು ಕ್ಷಮೆ ಯಾಚಿಸ್ತಾ ಇದ್ದೀನಿ. ಕಾರಣ ನಿಮ್ಮ ಪ್ರೀತಿಯನ್ನು ನಾನು ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಅದರಿಂದಾಗಿ ಪುನಃ ನಾನು ಇಲ್ಲಿ ಬಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಅದ್ಭುತವಾಗಿದೆ. ಈಗ ಮೋಡ ಆಯಿತು ಎಷ್ಟೋ ತನಕ, ಈಗ ಬಿಸಿಲು ಪ್ರಾರಂಭ ಆಗಿದೆ. ಹೇಗೆ ಬರುತ್ತೋ ವಿಡಿಯೋ ಗೊತ್ತಿಲ್ಲ. ಚಿಕ್ಕದಾಗಿ ಮಳೆ ಕೂಡ ಬರೋದಕ್ಕೆ ಪ್ರಾರಂಭ ಆಯಿತು. ಈಗ ನೋಡಿ, ಮಳೆ ಜಾಸ್ತಿ ಆದಾಗ ಗದ್ದೆಯಿಂದ ನೀರು, ಆ ಕಡೆ ಗದ್ದೆ ಉಂಟು, ಆ ಕಡೆ ಗದ್ದೆ ನೀರು ಈ ಥರ ಈ ಥರ ಆಗಿ ಪೈಪ್ಗಳ ಮುಖಾಂತರ ಸಮುದ್ರವನ್ನು ಸೇರ್ತಾ ಇದೆ ಇತ್ತೀಚೆಗೆ. ನಾವು ಚಿಕ್ಕವರಿರುವಾಗ ಆ ಟೈಮಲ್ಲಿ ಇಲ್ಲಿ ಬಂದು ಆಟ ಆಡ್ತಿದ್ವಿ. ಆಗ ಇಲ್ಲಿ ಮಣ್ಣು ರೋಡ್ ಇದ್ವು, ತುಂಬ ಚಿಕ್ಕವರಿರ್ಬೇಕಿದ್ರೆ. ತದನಂತರ ಜಲ್ಲಿ ಕಲ್ಲು ಹಾಕಿ ತುಂಬಿ ಮಣ್ಣನ್ನು ಹಾಕಿದ್ರು ಇಲ್ಲಿ. ತದನಂತರ ಇತ್ತೀಚೆಗೆ ಡಾಂಬರ್ ಸಿಮೆಂಟ್ ರೋಡನ್ನು ಮಾಡಿ ಈಗ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ವೀಕ್ಷಕರು ಬರುವಂತಹ ಸ್ಥಳ ಇದು. ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಅತಿ ಸೇಫೆಸ್ಟ್ ಹೆಡ್ ಬೀಚ್ಗಳಲ್ಲಿ ಹೆಡ್ ಬಂದರ್ ಒಂದು ಕೂಡ. ಇದು ನಮ್ಮ ಊರಿನ ಹೆಮ್ಮೆ ಅನ್ನೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಅದೇ ರೀತಿಯಾಗಿ ಮೀನುಗಾರ ಸಮುದಾಯ ಕೂಡ ಇಲ್ಲಿ ಈ ಸಮುದ್ರದ ಸ್ವಚ್ಛತೆ ಮತ್ತು ಸುರಕ್ಷತೆ ಬಗ್ಗೆ ಅತಿ ಹೆಚ್ಚಿನ ಕಾಳಜಿಯನ್ನು ವಹಿಸ್ತಾ ಬಂದಿದೆ. ಇಲ್ಲಿ ನೋಡ್ತಾ ಇದ್ದೀವಲ್ಲ, ಶ್ರೀ ಸತ್ಯನಾರಾಯಣ ಪೂಜಾ ಮಂದಿರ, ನಾಡದೋಣಿ ಸಂಘ ಶಶಿಹಿತ್ಲ ಹೆಡ್ ಬಂದರ್ ಅಂತ ಹೇಳಿ. ಇಲ್ಲಿ ನಾವು ಪ್ರತಿ ವರ್ಷ ಅವರು ಮೀನುಗಾರಿಕೆ ಮಾಡುವ ಮೊದಲು ಬಂದು ಇಲ್ಲಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ, ತದನಂತರ ತಮ್ಮ ದೋಣಿಗೆ ಪೂಜೆಯನ್ನು ಸಲ್ಲಿಸಿ, ಸಮುದ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಮೀನುಗಾರಿಕೆಗೆ ತೆರಳುವಂಥದ್ದು. ಈಗ ಆಗಸ್ಟಿಂದ ಪುನಃ ಮೀನನ್ನ ಹಿಡಿಯೋದಕ್ಕೆ ಸಮುದ್ರಕ್ಕೆ ಇಳಿಯುವಂತಹ ಒಂದು ಸನ್ನಿವೇಶ ನೋಡಿ. ನಾವು ನೋಡುವಂತೆ ಅದನ್ನ ಹೇಳಿದ್ನಲ್ಲ, ಗದ್ದೆಗಳನ್ನು ನಾಟಿ ಮಾಡ್ತಾ ಇದ್ದಾರೆ. ಇಲ್ಲಿ ಗದ್ದೆ ಸೇ ಇಲ್ಲಿ ಭತ್ತ, ಶೇಂಗಾ ಹಾಗೂ ತರಕಾರಿಗಳನ್ನ ಬೆಳೀತಾ ಇದ್ರು ನಾವು ಚಿಕ್ಕವರಿರುವಾಗ. ಈಗ ಕೂಡ ಭತ್ತಗಳನ್ನ ನಾಟಿ ಮಾಡ್ತಾ ಇದ್ದಾರೆ. ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ನೋಡಿ, ಹಸಿರಾಗಿ ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ. ಅದು ಶಾಲೆ, ಶಶಿಹಿತ್ತಲಿನ ಶಾಲೆ ಅದು. ಈಗ ಆ ಸಮ ಮೀನುಗಾರಿಕೆ ಬಂದಿದ್ದರಿಂದಾಗಿ ಬಂದು ಇರೋದ್ರಿಂದ ಮೀನುಗಾರರು ಬಲೆಗಳನ್ನು ಸ್ವಚ್ಛಗೊಳಿಸಿ ಮೀನುಗಾರಿಕೆಗೆ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ ಮಾಡ್ಕೊಂಡಿದ್ದಾರೆ ಅಂದ್ರೆ ಆಗಸ್ಟಲ್ಲಿ. ಈಗ ನೀವೇ ನೋಡ್ತಿರೋ ಹಾಗೆ ನೋಡಿ ಹೇಗೆ ಎಷ್ಟೊಂದು ಆ ಆರ್ಭಟಿಸಿದೆ ಸಮುದ್ರ ಅಂತ ಹೇಳಿ ಹೆಡ್ ಬಂದರ್ನಲ್ಲಿ. ಈಗಾಗಲೇ ನಮ್ಮಲ್ಲಿ ನಮಗೆ ಸುರ ನಮ್ಮ ಸುರಕ್ಷತೆಗೋಸ್ಕರ ಲೈಫ್ ಗಾರ್ಡ್ ಅನ್ನು ಕೂಡ ಇಲ್ಲಿ ಆಯೋಜನೆ ಮಾಡಿರ್ತಾರೆ. ಇದೇ ಇದರಲ್ಲಿ ಅವರು ಇರೋದು ವಾಸವಿದ್ದಾರೆ ವಾರ್ಡ್ ಅವರು. ಈಗ ಅವರು ಹೇಳುವ ಪ್ರಕಾರ ಮುಂಗಾರು ಮಳೆಯ ಆರಂಭದ ತಿಂಗಳಾದ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ನಲ್ಲಿ ಸಮುದ್ರದ ಅಲೆಗಳ ಅಬ್ಬರ ತೀವ್ರವಾಗಿರುವುದರಿಂದ ಸಮುದ್ರಕ್ಕಿಳಿಯುವುದನ್ನು ನಿಷೇಧಿಸಲಾಗಿದೆ. ಈ ಸಂದರ್ಭದ ಸಮುದ್ರದ ಅಲೆಗಳು ಜೀವಕ್ಕೆ ಅಪಾಯಕರ, ನಿಯಮ ಉಲ್ಲಂಘಿಸಿದರೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆನ್ನುವಂತಹ ಸೂಚನೆಯನ್ನು ಕೂಡ ಕೊಡಲಾಗಿದೆ. ಅದರಂತೆ ಯಾರು ಕೂಡ ಸಮುದ್ರಕ್ಕೆ ಇಳಿಯೋದಿಲ್ಲ. ಇಲ್ಲಿ ಸುರಕ್ಷಿತವಾದಂತಹ ಪ್ರದೇಶ. ಹಾಗೆಯೇ ಇಲ್ಲಿಯ ಗ್ರಾಮಸ್ಥರು ಕೂಡ, ಸ್ಥಳೀಯರು ಕೂಡ ಇಲ್ಲಿಯ ಯಾರೇ ಪ್ರವಾಸಿಗರು ಅಪಾಯ ಮಟ್ಟ ದಾಟಿ ಹೋದರೆ ಅವರು ಕೂಡ ಎಚ್ಚರಿಕೆಯನ್ನು ನೀಡ್ತಾರೆ. ಈಗ ನಾವು ನಾವೆಲ್ಲ ಚಿಕ್ಕವರಿರುವಾಗ ಇಲ್ಲಿ ಕಲ್ಲಿನ ಮಣ್ಣ, ಕಲ್ಲಿನ ರೋಡ್ ಆಗಿತ್ತು. ಈಗ ಡಾಂಬರೀಕರಣ ಸಾರಿ ಸಿಮೆಂಟ್ಕರಣ ಆಗಿದೆ. ಅದ್ಭುತ ಕಾಣಿಸ್ತಾ ಇದೆ, ಎಲ್ಲೂ ಕೂಡ ಯಾವುದು ಡ್ಯಾಮೇಜ್ ಇಲ್ಲ. ಅತ್ತ ಹೈಸ್ಕೂಲ್ ಕೂಡ ಇದೆಯಂತೆ. ಅದೇ ರೀತಿಯಾಗಿ ಈಗ ನಾವು ನೋಡ್ತೀವಲ್ಲ ಗದ್ದೆ ಗದ್ದೆ ಗಿಡಗಳು ನಾಟಿ ಮಾಡ್ತಾ ಇದ್ದಾರೆ ಅವರು ಈಗಾಗಲೇ. ಇಲ್ಲಿ ಕುಳ್ಳಲು ಕೂಡ ನಾವು ಆರಾಮಾಗಿ ಕೂತ್ಕೊಂಡು ಇಲ್ಲಿ ಗಾಳಿಯ ಸೇವನೆ ಮಾಡೋದಕ್ಕೆ ಇಲ್ಲಿ ಚೇರ್ಗಳಿವೆ. ಅದ್ಭುತವಾದಂಥ ಚೇರ್ಗಳನ್ನು, ಸಿಮೆಂಟ್ ಚೇರ್ಗಳನ್ನು ಹಾಕಿದ್ದಾರೆ. ಹೊನ್ನೆಯ ಮರ, ನಾನು ಹೇಳಿದಲ್ಲ ಹಿಂದಿನ ಬಾರಿ ಹೊನ್ನೆಯ ಮರ, ಇದು ಹೊನ್ನೆಯ ಮರ. ಈ ಹೊನ್ನೆಕಾಯಿಗಳನ್ನು ಎಣ್ಣೆ ಮಾಡ್ತಿದ್ರು ಆ ಸಂದರ್ಭದಲ್ಲಿ. ನಾವು ಚಿಕ್ಕವರು ಇರುವಾಗ, ತುಂಬ ಚಿಕ್ಕವರು ಇರುವಾಗ ಇದನ್ನು ದೀಪದ ದೀಪಕ್ಕೆ ಹಚ್ಚೋ ದೀಪ ಹಚ್ಚೋದಕ್ಕೆ ಇದನ್ನು ಬಳಸ್ತಾ ಇದ್ವಿ. ಈ ಎಣ್ಣೆ ನಾಲಿಗೆ ತಾಗಿಸಿದ್ರೆ ತುಂಬ ಕಹಿಯಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈಗ ಕಾಣಿಸ್ತಾ ಇಲ್ಲ. ಹೊನ್ನೆಯ ಮರಗಳನ್ನು ಕಟ್ ಮಾಡಿ ಕತ್ತರಿಸಿರುವುದರಿಂದಾಗಿ ಅತಿ ಅದು ಆ ಮರಗಳ ಸಂತತಿ ವಿರಳ ಆಗ್ತಾ ಬಂದಿದೆ. ನೋಡಿ, ರೋ ರೋಡಿನ ಅಂಚಿನೆಲ್ಲ ತೆಂಗಿನ ಮರಗಳನ್ನು ಹಾಕಿ ಇಲ್ಲಿ ಪ್ರವಾಸಿಗರಿಗೆ ನೆರಳಿನ ವ್ಯವಸ್ಥೆ ಕೂಡ ಆಗಿದೆ. ಎರಡು ಆಗ್ತದೆ, ಅವ್ರಿಗೆ ಕಾಯಿ ಸಿಗುತ್ತೆ, ಪ್ರವಾಸಿಗರಿಗೆ ನೆರಳು ಕೂಡ ಸಿಗುತ್ತೆ. ಓಕೆ, ಬನ್ನಿ ಮುಂದೆ ನೋಡೋಣ ಬನ್ನಿ. ಹಾಗೆ ಮೇಲೆ ಹೋದ್ರೆ ಹೇಗಿರುತ್ತೆ ನೋಡಿ, ನೋಡ್ರಪ್ಪ ಹೇಗಿದೆ. ಗಾಳಿ ಮರ ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಹಾಕಿರುವಂಥದ್ದು. ಗಾಳಿ ತುಂಬ ಅದ್ಭುತವಾಗಿ ಬೀಸುತ್ತೆ ಗಾಳಿ ಮರದಿಂದ. ಗಾಳಿ ಗಿಡಗಳು ನೋಡಿ ಅದ್ಭುತವಾಗಿದೆ. ಇದೇ ಮೇಲ್ಗಡೆ ಹೋದರೆ ಫೋರ್ ವೀಲರ್ ಮತ್ತು ಟೂ ವೀಲರ್ ಗಾಡಿ ಅಂತಂದರೆ ಇಲ್ಲೇ ಹತ್ತೋಗ್ಬೇಕು ಮೇಲ್ಗಡೆ. ಇಲ್ಲಿ ನೀವು ಗಾಡಿಯನ್ನು ಪಾರ್ಕ್ ಮಾಡಿ ಹಾಗೆ ಮುಂದೆ ಹೋಗ್ಬೋದು. ಇಲ್ಲೂ ಕೂಡ ಜಾರು ಬಂಡಿಗಳನ್ನು ಹಾಕಲಾಗಿದೆ. ಅದರ ಅಲ್ಲಿ ಓಡ ಜೋಕಾಲಿ ಇದೆ ನೋಡುವ ಹಾಗೆ. ಓಕೆ ಬನ್ನಿ, ಇವು ಪಾರ್ಕಿಂಗ್ ಲಾಟ್ಗಳು. ಇಲ್ಲಿ ಫೋರ್ ವೀಲರ್ ಟೂ ವೀಲರ್ಗಳನ್ನು ಪಾರ್ಕ್ ಮಾಡಿ ನೀವು ಹೋಗ್ಬೋದು. ದೊಡ್ಡ ದೊಡ್ಡ ಟಿ ಟಿಗಳಂತಹ ಗಾಡಿಗಳನ್ನು ಕೆಳಗಡೆ ನಿಲ್ಲಿಸ್ಕೋಬೇಕಾಗತ್ತೆ. ಇಲ್ಲಿ ಅಷ್ಟೊಂದು ಸುರಕ್ಷಿತವಾಗಿಲ್ಲ.
ನೋಡಿ, ಈ ಗಾಳಿ ಮರ ಪೂರ್ತಿ, ಇವೆಲ್ಲ ಗಾಳಿ ಮರಗಳಿವೆ ಇದಕ್ಕೆ ಪೂರ್ತಿಯಾಗಿ. ನೋಡಿ, ಅಲ್ಲೂ ಕೂಡ ನಿಮಗೆ ನೇರವಾಗಿ ಹೋದರೆ ಅಲ್ಲೂ ಕೂಡ ನಿಮಗೆ ಸಮುದ್ರ ಕಾಣಿಸುತ್ತೆ. ಅಲ್ಲಿ ಆಮೇಲೆ ಹೋಗೋಣ, ನೋಡ ಇಲ್ಲಿ ಮೇಲ್ಗಡೆ ಹೋಗೋಣ. ನಾನು ಹೇಳಿದ್ನಲ್ಲ ಆವಾಗ ಇಸ್ ಇತಿಹಾಸಗಳ ಪುಟಗಳಲ್ಲಿ ಯಾಕೆ ಇದ್ರ ಹೆಸರು ಬಂತು ಅಂದರೆ, ಇದು ಕೂಡ ಒಂದು ಬಿ ಹೆಡ್ ಬಂದರ್ ಅಂತ ಆಗಿತ್ತು. ಇದು ಬಂದರುಗಳು ಇಲ್ಲಿ ವ್ಯಾಪಾರ ವಹಿಟ್ ವಹಿವಾಟುಗಳನ್ನು ಜಾಸ್ತಿಯಾಗಿ ಮಾಡೋದ್ರಿಂದಾಗಿ ಆ ಸಂದರ್ಭಗಳಲ್ಲಿ ಇಲ್ಲಿ ಮೆಣಸಿನ ರಾಣಿ ಕೂಡ ಇಲ್ಲಿ ವ್ಯವಹಾರಗಳನ್ನು ನಡೆಸಿರುವಂತಹದ್ದು ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ. ಅವರು ಕೂಡ ಈ ಬಂದರುಗಳಲ್ಲಿ ವ್ಯಾಪಾರ ವಹಿವಾಟುಗಳನ್ನು ಮಾಡ್ತಾಯಿದ್ರು ಅಂತ ಹೇಳಿ. ಹೀಗೆ ಇವೆಲ್ಲ ಮಳೆಗಾಲ ಆದ್ದರಿಂದಾಗಿ ಹೆಚ್ಚಾಗಿ ಬೆಳೆದುಕೊಂಡಿದೆ ಗಿಡಗಳೆಲ್ಲ. ತದನಂತರ ಬೇಸಿಗೆಯಲ್ಲಿ ಇವೆಲ್ಲ ಸತ್ತು ಹೋಗೋದ್ರಿಂದಾಗಿ ಕ್ಲೀನಾಗಿ ಕಾಣಿಸುತ್ತೆ ಆ ಸಂದರ್ಭಗಳಲ್ಲಿ. ಇದಂತಹ ಇತಿಹಾಸ ಪುಟಗಳಲ್ಲಿ ಅದ್ಭುತವಾಗಿ ಇರುವಂತಹ ಸ್ಥಳ ಇದು. ಇಲ್ಲಿ ನಾವು ಉತ್ತರ ಕನ್ನಡಗಳ ಉತ್ತರ ಕನ್ನಡದ ಹಲವಾರು ಬೀಚ್ಗಳಲ್ಲಿ, ಅಂದರೆ ಮುರುಡೇಶ್ವರ, ಭಟ್ಕಳ, ಆಮೇಲೆ ಗೋಕರ್ಣ, ಹಾಗೆ ಕುಮಟಾದಲ್ಲಿ ಹಲವು ಹಲವಾರು ಬೀಚ್ಗಳಿವೆ. ಎಲ್ಲ ಹೊನ್ನಳ್ಳಿ ಬೀಚು, ಹೆಡ್ಬಂದರ್ ಬೀಚ್, ಹಾಗೆ ಅಲ್ಲಿ ನಾವು ಧಾರೇಶ್ವರ, ತದನಂತರ ಮುಂದೆ ಹೋದರೆ ನಿಮಗೆ ಹೊನ್ನಾವರದಲ್ಲಿ ಕೂಡ ಬೀಚ್ ಸಿಗುತ್ತೆ. ಅದ್ಭುತವಾಗಿ ಇರುವಂಥದ್ದು. ಆದರೆ ಈ ಈ ಸ್ಥಳ ಇದೆಯಲ್ಲ ನೋಡಿ, ನಾನು ಹೇಳ್ತಿರೋದು ಆವಾಗ ನಿಮಗೆ ಆವಾಗ ದೊಡ್ಡ ದೀಪಗಳಿತ್ತು. ಆವಾಗ ನಮಗೆ ಇತಿಹಾಸಗಳ ಪುಟಗಳಲ್ಲಿ ಸಿಗುವಂತಹ ಸ್ಥಳ ಯಾವುದು ಗೊತ್ತಾ? ಬೋಟ್, ದೂರದಿಂದ ಬರುವಂತಹ ಬೋಟ್ಗಳಿಗೆ ದೂರದಿಂದನೇ ಸಿಗ್ನಲ್ ಕೊಡೋದಕ್ಕೆ ಇದು ಹೆಡ್ ಬಂದರ್ನ ಬಂದರ್ ಅಂದರೆ ಬಂದರು ಪ್ರದೇಶ ಅನ್ನೋದಕ್ಕೆ ಇಲ್ಲಿ ಒಂದು ದೊಡ್ಡ ಕಂಬ ಇತ್ತಂತೆ. ಇಲ್ಲಿ ಇಲ್ಲಿ ದೀಪಗಳನ್ನು ಬೆಳೆಸುವ ಬೆಳಗಿಸುವುದರ ಮೂಲಕ ಅಲ್ಲಿಯ ದೋಣಿಯ ಚಾಲಕನಿಗೆ ಗೊತ್ತಾಗ್ತಿತ್ತು, ಇದೇ ಕುಮಟಾದ ಹೆಡ್ ಬಂದರ್, ಇಲ್ಲಿ ನಾವು ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ವೃತ್ತದಲ್ಲಿ ಇತ್ತಂತೆ. ನೋಡಿ, ಇದೇ ವೃತ್ತ, ಇದರ ಮೇಲೆ ನೋಡಿ ಕಾಣಿಸುತ್ತೆ ಅಂತ ಹೇಳಿ. ಅದು ಹೊನ್ನಳ್ಳಿ, ಆ ಕಡೆ ಹೊನ್ನಳ್ಳಿ ಬರುತ್ತೆ. ಇದಷ್ಟು ಹೆಡ್ ಹೆಡ್ ಬಂದರಿಗೆ ಸಂಬಂಧಪಟ್ಟಿರುವಂಥದ್ದು. ನೋಡಿ ಹೇಗೆ ಕಾಣಿಸುತ್ತೆ ನೋಡಿ. ಅಂದರೆ ಎತ್ತರದ ಕಂಬಗಳಿದೆ ಮತ್ತು ಎತ್ತರದಲ್ಲಿ ಕಾಣಿಸುತ್ತೆ, ಇನ್ನೂ ಎತ್ತರದಲ್ಲ ನೋಡ್ಬೋದು. ಇವೆಲ್ಲ ತುಂಬ ಶಿಥಿಲಗೊಂಡಿತ್ತು ಆ ಸಂದರ್ಭದಲ್ಲಿ. ಪುನಃ ಇದನ್ನು ಪ್ರವಾಸೋದ್ಯಮ ಇಲಾಖೆ ಇವರೆಲ್ಲ ಸೇರಿ ಇದನ್ನು ಅಭಿವೃದ್ಧಿಪಡಿಸಿದ್ದಾರೆ. ನೋಡಿ ಹೇಗೆ ಇಂಟರ್ಲಾಕ್ಗಳನ್ನು ಹಾಕಿ ಎಷ್ಟೊಂದು ಅದ್ಭುತವಾಗಿ ಕಟ್ಟಿದ್ದಾರೆ ಅಂತೇಳಿ. ಇದು ತುಂಬ ವರ್ಷಗಳಾದವು, I think ಹತ್ತು ಹದಿನೈದು ವರ್ಷ ಆಯ್ತಿರ್ಬೇಕು ಇವೆಲ್ಲ ರೆಡಿ ಮಾಡಿ. ನೋಡಿ ಅದೆಷ್ಟು ಅದ್ಭುತವಾಗಿ ಕಾಣಿಸುತ್ತೆ ಅಂತ. ಈಗ ಪ್ರವಾಸಿಗರು ಕಡಿಮೆ ಈ ಸಂದರ್ಭದಲ್ಲಿ. ಇಲ್ಲೂ ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಅಂದರೆ ಅರಣ್ಯ ಇಲಾಖೆಯವರು ಇದನ್ನು ಈಗಾಗಲೇ ಗಾಳಿ ಮರಗಳನ್ನು ಇಟ್ಟಿದ್ದಾರೆ. ನೋಡಿ ಎಷ್ಟೊಂದು ಅದ್ಭುತವಾಗಿದೆ. ಸ್ಪೀಡಾಗಿ ತೋರಿಸೋದ್ರಿಂದ ನಿಮಗೆ ಸ್ವಲ್ಪ ತ್ರಾಸಾಗ್ಬೋದು, ನಮಗೂ ಎಡಿಟಿಂಗ್ ಮಾಡುವಾಗ ತುಂಬ ತ್ರಾಸಾಗುತ್ತೆ ಸ್ಪೀಡ್ ಮಾಡುವಾಗ. ಸೊ ಓಕೆ, ನಿಮಗೆ ಇದನ್ನು ನೋಡಿ ತೋರಿಸ್ತಾ ಇದ್ದೀನಿ ಸಮುದ್ರ ಹೇಗೆ ಅದ್ಭುತವಾಗಿ ಕಾಣಿಸುತ್ತೆ ಅಂತ ನೋಡಿ. ಇಲ್ಲಿಂದ ಕೂಡ ವೀಕ್ಷಣೆ ಮಾಡ್ತೀವಿ.
ನೋಡಿದ್ರಾ? ಈಗಿನ ಸಮುದ್ರವನ್ನು ನೋಡೋದಕ್ಕೆ ಅಲ್ಲಿಯೂ ಕೂಡ ಹೋಗಿ ನೋಡ್ಬೋದು ಆ ಗುಡ್ಡದಲ್ಲಿ. ಅದರಲ್ಲಿ ಸ್ವಲ್ಪ ಇಳ ಡೌನ್ ಇದೆ ಅಲ್ಲಿ, ಆ ಕಡೆ ಹೋಗಿ ಇಳಿಬೋದು, ಆ ಕಲ್ಲಿ ಹೋಗಿ ನೋಡ್ಬೋದು. ತುಂಬ ಕ್ಷ ಸ್ಥಳಗಳಲ್ಲಿ ನೋಡ್ಬೋದು. ಆದರೆ ಸೇಫೆಸ್ಟ್ ಜಾಗ ಅಂದರೆ ಇದು ತುಂಬ ಉತ್ತಮವಾದ ಜಾಗ ಅಂದರೆ ಇಲ್ಲೇ ನಾವು ಹೇಳ್ತಿರೋದಲ್ಲ. ನೋಡಿ, ಇದೊಂದು ಪಾಯಿಂಟ್ಸ್ ಹೌದು, ಇಲ್ಲೊಂದು ಇದೊಂದು ವೇಯಲ್ಲಿ ನೋಡ್ಬೋದು ನಾವು ಸಮುದ್ರವನ್ನು. ಅದೇ ರೀತಿಯಾಗಿ ಹಾಗೆ ನಡೆದು ಹೋಗ್ತಾ ಹೋಗ್ತಾ ಹಾಗೆ ನಡೆದು ಹೋಗ್ತಾ ನೋಡಿ, ನಾವು ತುಂಬ ಚಿಕ್ಕವರಿರುವಾಗ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಆವಾಗಲ ಈ ಉಳಿದ ಸೋಷಿಯಲ್ ಇವೆಲ್ಲ ಗೊತ್ತಿರಲಿಲ್ಲ, ಗೊತ್ತಾ ಗೊತ್ತಾಗ್ತಾ ಇರಲಿಲ್ಲ ನಮಗೆ. ನಾವು ಏನಂದರೆ ಮನಸ್ಸಿಗೆ ಖುಷಿ ಅಷ್ಟೇ. ಆವಾಗ ತುಂಬ ಕಷ್ಟ ಇತ್ತು ಎಲ್ಲರಿಗೂ, ಪ್ರತಿಯೊಬ್ಬರಿಗೂ, ಅವ್ರಿಗೆ ಇವರಿಗೆ ಅಂತಲ್ಲ. ಆ ಕಷ್ಟಗಳನ್ನು ಮರೆಯೋದಕ್ಕೆ ರಿಲೀಫ್ ಅಂತ ಹೇಳ್ತೀವಲ್ಲ, ಅದನ್ನು ತೊಗೊಳೋದಕ್ಕೆ, ರಿಫ್ರೆಶ್ ಮಾಡ್ಕೊಳ್ಳೋದಕ್ಕೆ ಮೈಂಡನ್ನು ಇಲ್ಲಿ ಬರ್ತಾ ಇದ್ವಿ. ದಿನ ದಿನ ಅಂತ ಬರುವಂಥ ವ್ಯಕ್ತಿಗಳು ನಾವು ಅಲ್ಲಾಗಿತ್ತು. ಏನಕ್ಕಂದರೆ ನಾವು ಆವಾಗ ಸೈಕಲ್ ಮೇಲೆ ಬರುವಂಥದ್ದಾಗಿತ್ತು. ಆವಾಗ ಬಸ್ಸುಗಳ ವ್ಯವಸ್ಥೆ ಅಷ್ಟೊಂದು ಇರಲಿಲ್ಲ. ಬಸ್ಸಿಗೆ ಬರೋಷ್ಟು ಟಿಕೆಟಿಗೂ ಅವು ಹಣ ನಮ್ಮ ಹತ್ರ ಇರ್ತಿರಲಿಲ್ಲ. ಅಂದರೆ ನಾವು ಉದ್ಯೋಗಕ್ಕೆ ಹೋಗ್ತಿರಲಿಲ್ಲ ಆ ಟೈಮಲ್ಲೆಲ್ಲ. ನೋಡಿ ಸಮುದ್ರ ಎಷ್ಟು ನೋಡಿ ನೋಡಿ ಆವಾಗ ಸಮುದ್ರ ನೋಡಿ. ಹಿಂದಿನ ಹತ್ತು ಇಪ್ಪತ್ತು ದಿನಗಳ ಹಿಂದೆ ಬಂದಾಗ ಕೆಲವಷ್ಟು ಕಲ್ಲುಗಳು ಕಾಣಿಸ್ತಾ ಇದ್ವು ಆ ದಿನ. ಆದರೆ ಇವತ್ತು ಕೆಲವು ಕಲ್ಲುಗಳು ಮುಳುಗೋಗಿವೆ. ಅಂದರೆ ನೀರಿನ ಮಟ್ಟ ಹೆಚ್ಚಾಗಿದೆ ಅಂತ ಅರ್ಥ. ಮಳೆಯ ಪ್ರಮಾಣ ಜಾಸ್ತಿ ಆಗ್ತಾ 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 ಅವು ಹೆಚ್ಚಾಗಿದೆ ಅಂತ ಅರ್ಥ. ಇದರ ಶಬ್ದಕ್ಕೆ ನನ್ನ ಮಾತು ಕೇಳಿಸೋದಿಲ್ಲ, ಯಾಕಂದರೆ ಹಿಂದಿನ ಬಾರಿ ನಾನು ಪ್ರಯತ್ನ ಪಟ್ಟವಾಗ ರೀ ಎಡಿಟ್ ಮಾಡುವಾಗ ಕಷ್ಟ ಆಯ್ತು ನನಗೆ. ಏನಕ್ಕಂದರೆ ವಾಯ್ಸ್ ಏನು ಹೇಳ್ತಾ ಇದೆ ಅಂತ ಕೇಳ್ತಾ ಇರಲಿಲ್ಲ. ಅದಕ್ಕೋಸ್ಕರ ಈ ಸಲ ನಿಮಗೆ ಕಾಣಿಸ್ತಾ ಇದೆ. ನಾನು ನಾನು ಬರಬೇಕಂದ್ರೆ ನಾನು ಕ್ಯಾಮ್ರಾನ ನಾನು ಆಪೋಸಿಟ್ ಇಟ್ಕೋಬೇಕಾಗುತ್ತೆ. ಆಗ ಏರ್ ತುಂಬ ಬರೋದ್ರಿಂದ ನಾನು ಮಾತಾಡಿದ್ದು ದಾಟ್ ಹೋಗುತ್ತೆ, ಅದಕ್ಕೆ ಮೊಬೈಲ್ ಅದನ್ನು ಕ್ಯಾಪ್ಚರ್ ಮಾಡೋದಿಲ್ಲ ವಾಯ್ಸನ್ನು. ಅದಕ್ಕೋಸ್ಕರ ನಿಮಗೆ ಡೈರೆಕ್ಟಾಗಿ ತೋರಿಸ್ತಾ ಇದ್ದೀನಿ. ಕೆಳಗಡೆ ಕೂಡ ಇಳಿಯುವಂಥದ್ದು ಇಳಿ ಇಳಿ ಇಳಿತಿದ್ವಿ ಮೊದಲೇ, ನಾವು ಇಳಿದು ಕೆಳಗಡೆ ಹೋಗ್ತಿದ್ವಿ. ಆದರೆ ಈಗ ಅದು ಯಾವುದು ಸುರಕ್ಷಿತ ಅಲ್ಲ, ಅದಕ್ಕೋಸ್ಕರ ಯಾರು ಕೆಳಗೆ ಇಳಿಯೋದಿಲ್ಲ. ಈಗ ಯಾವುದು ಇದೆಲ್ಲ ಜಾಗಗಳೀಗ ತುಂಬ ಅಪಾಯಕಾರಿಯಾದ ಜಾಗ ಇವೆಲ್ಲ, ಈಗೆಲ್ಲ ಅಪಾಯಕಾರಿಯಾಗಿರುವಂತಹ ಜಾಗ ಇದು. ಈಗ ಇಲ್ಲಿ ಯಾವುದೇ ಕಾರಣಕ್ಕೂ ನಾಟಕ, ಮಸ್ತಿ ಅಥವಾ ರೋಷಾವೇಶ ತೋರಿಸುವಂಥ ಜಾಗ ಇದಲ್ಲ. ಅವು ನೋಡಿ ತುಂಬ ಮುಳುಗೋಗಿದೆ. ಹಿಂದಿನ ಬಾರಿ ಬಂದಾಗ ಸ್ವಲ್ಪ ಉದ್ದ ಕಾಣಿಸ್ತಾ ಇತ್ತು, ಈಗ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ ಅದು ನೀರಲ್ಲಿ. ಕೆಲವು ಬಂಡೆಗಳೆಲ್ಲ ಮುಳುಗೋಗಿದೆ ನೋಡಿ. ಅಲೆಗಳು ಹೇಗೆ ಬರುತ್ತೆ ನೋಡಿ ನೋಡಿ ನೋಡಿ, ಅಪ್ಪಳಿಸುತ್ತೆ ನಿಧಾನಗತಿಯಲ್ಲಿ ಅಲ್ವಾ. ಸಮುದ್ರ, ನೀರು, ಬೆಂಕಿ, ಗಾಳಿ ಇವುಗಳ ಮುಂದೆ ಒಂದು ಹಂತದಲ್ಲಿ ನಮ್ಮ ನಾಟಕ ನಡೆದರೂ ಕೂಡ ಕೆಲವು ಹಂತಗಳಲ್ಲಿ ಅದರ ಮುಂದೆ ನಮ್ಮ ನಾಟಕ ಏನೂ ನಡೆಯೋದಿಲ್ಲ ಅನ್ನೋದಕ್ಕೆ ಕೆಲವೊಂದು ಸಾಕ್ಷಿಗಳು ಪ್ರಕೃತಿ ನಮಗೆ ನೀಡಿ ಹೋಗ್ತವೆ ಅಲ್ವಾ. ಇತ್ತೀಚೆಗಂತೂ ಗುಡ್ಡ ಕುಸಿತ ಅಂತ ಅದರಲ್ಲಿ ಕಾಣಿಸ್ತಾ ಇದ್ದೀರಿ. ಗುಡ್ಡ ಕುಸಿದ್ರೆ ಏನೇನು ಅನಾಹುತ ಆಗುತ್ತೆ. ಅಭಿವೃದ್ಧಿಯ ಹೆಸರಲ್ಲಿ ನಾವು ಮಾಡುವಂಥ ಕೆಲವು ಕೀಟಲೆಗಳು, ಅಂದರೆ ನೈಸರ್ಗಿಕವಾಗಿರುವಂತಹ ಪ್ರದೇಶಗಳ ಜ ಅಥವಾ ನೈಸರ್ಗಿಕವಾಗಿರುವಂತಹ ಪದ್ಧತಿಗಳನ್ನ ನಾವು ತಿರುಚಿದಾಗ ಅದರ ಪರಿಣಾಮ ಕೂಡ ನಾವೇ ಅನುಭವಿಸಬೇಕಾಗುತ್ತದೆ. ಜೊತೆಗೆ ಅದಕ್ಕೆ ಸಂಬಂಧವಿಲ್ಲದ ಪ್ರಾಣಿ, ಪಕ್ಷಿ, ಗಿಡ, ಮರ ಅವೆಲ್ಲ ನಾಶ ಆಗುತ್ತೆ. ನೋಡಿ ಎಷ್ಟೊಂದು ಅದ್ಭುತವಾಗಿದೆ ಅಲ್ವಾ. ನೋಡಿ ಎಷ್ಟು ಭೀಕರತೆ ಇರುತ್ತೆ, ಕೂಡಿರುತ್ತೆ ನೋಡಿ. ನೀ ಅದರ ಸಮುದ್ರದ ಅಬ್ಬರ ನೋಡಿ, ಇಡೀ ಬಂಡೆಗಳನ್ನೇ ಅದು ನೋಡಿ, ಇಡೀ ಬಂಡೆಗಳನ್ನೇ ಆವರಿಸಿ ಬೆಳೆ ಬಿಳಿಯ ನೊರೆಗಳಂತೆ ಆಗ್ಬಿಡ್ತದೆ ಅಲ್ವಾ.
ಇದರ ಆರ್ಭಟ, ಇದರ ಶಕ್ತಿ, ಇದರ ರೌದ್ರ ನಮಗಿಂತ ಜಾಸ್ತಿಯಾಗಿ ಮೀನುಗಾರರು ಇರ್ತಲ್ಲ, ಅದರ ಒಡಲಲ್ಲೇ ಕೆಲಸ ಮಾಡುವವರು ಜೀವವನ್ನು ಕೈಲಿಡಿದು ಅವ್ರಿಗೆ ಗೊತ್ತಿರುತ್ತೆ ಅದರ ಪ್ರಕ್ರ ಅದರ ಕ್ರೋಧ ಅಥವಾ ಪ್ರೀತಿ, ಆತ್ಮೀಯತೆ ಅಥವಾ ಅದರ ಶೈತಾನ್ ಕಿ ಬುದ್ಧಿ ಅಂತ ಅಂದರೆ ಅದರ ಬಿಡಿ, ಆ ವಿಷಯ ಬಿಡಿ. ಓಕೆ, ಇಲ್ಲಿ ಪೂರ ಆಲ್ರೆಡಿ ಇಲ್ಲಿ ಕಸ ತೊಟ್ಟಿಯನ್ನು ಕೂಡ ಇಲ್ಲಿ ಹಾಕಲಾಗಿದೆ. ಕೆಲವು ಜನರು ಬುಟ್ಟಿ ಒಳಗೆ ಕಸ ಹಾಕ್ತಾರೋ ಇಲ್ಲ ಗೊತ್ತಿಲ್ಲ, ಕೆಲವು ಜನ ಹಾಕಿದ್ದಾರೆ ಕಾಣಿಸುತ್ತೆ. ಒಳ್ಳೆಯ ಬೆಳವಣಿಗೆ ಆದವಾಗ ಅದಕ್ಕೆ ಪೂರಕವಾಗಿ ನೋಡ್ಕೊಳ್ಳೋದು ನಾವು ಕಲಿಬೇಕು. ಇಲ್ಲಾಂತಂದರೆ ಆ ಬದಲಾವಣೆಗೆ ಬೆಲೆ ಇರೋದಿಲ್ಲ. ಈಗ ನಾವು ಇಷ್ಟು ಇಷ್ಟೊಂದು ಅಭಿವೃದ್ಧಿ ಮಾಡಿರುವಂತಹ ಜಾಗವನ್ನು ಸುರಕ್ಷಿತೆಯಾಗಿ ಇಟ್ಕೊಳ್ಳೋ ಇಟ್ಕೊಳ್ಳೋದು ಪ್ರತಿಯೊಬ್ಬ ಪ್ರಜೆಗಳ ಕರ್ತವ್ಯ ಅಲ್ವಾ? ಸಾರ್ವಜನಿಕ ವಸ್ತು ಪ್ರತಿಯೊಬ್ಬನ ಹಕ್ಕಾಗಿರುತ್ತೆ. ಅದನ್ನು ಸರಿಪಡಿಸಿ ಸುರಕ್ಷಿತವಾಗಿ ಇಟ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಹಾಳಾಯಿತು ಅಂದರೆ ಅದಕ್ಕೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಕುತ್ಕೊಳ್ಳೋಕ್ಕಲ್ಲ. ಆರಾಮಲ್ಲ ದೋಸ್ತ? ನೋಡಿ, ಇದು ಗಾಳಿ ಮರದ ಅತ್ತ ಅತ್ತ ಈ ಕಡೆ ಈ ಕಡೆ ಗಾಳಿ ಗಿಡಗಳನ್ನು ಇಟ್ಟಿರೋದು ಎಷ್ಟು ಅದ್ಭುತವಾಗಿದೆ ನೋಡಿ ಅಲ್ವಾ? ಎಷ್ಟು ಇಲ್ಲಿ ತಂಪಾದ ಗಾಳಿ ಬೀಸೋದು ಜಾಸ್ತಿ. ನಾವು ಅಂದ್ಕೋತೀವಲ್ವ, ತಂಪಾದ ಗಾಳಿಗಳು ಬರಬೇಕು, ಖುಷಿ ಆಗುತ್ತೆ ಸಮುದ್ರ ಅಂಚಲ್ಲಿ ಕೂತಾವಾಗ. ಅಂದರೆ ಗಾಳಿ ಬೀಸ್ತಾ ಇದೆ ಅನ್ನೋದು ಗೊತ್ತಾಗೋದು ನಮ್ಮ ಸ್ಪರ್ಶದಿಂದ, ದೇಹಕ್ಕಾಗುವಂಥ ಸ್ಪರ್ಶದಿಂದ ಗಾಳಿ. ಇಲ್ಲ ಅಂದರೆ ಮರಗಳಿಂದ, ಮರಗಳ ಎಲೆಗಳು ಅಲ್ಲಾಡೋದ್ರಿಂದ ಗೊತ್ತಾಗುತ್ತೆ. ಈಗ ಇಲ್ಲ ಗಾಳಿ. ಹಿಂದಿನ ಬಾರಿ ಬಂದಾಗ ತುಂಬ ಇತ್ತು, ಹೆಚ್ಚಾಗಿ ಆ ಸಂದರ್ಭದಲ್ಲಿ ತುಫಾನ್ ಇತ್ತು ಅನಿಸುತ್ತೆ ಸಮುದ್ರದಲ್ಲಿ. ನೋಡಿ, ಇಲ್ಲಿಂದ ಕೂಡ ವ್ಯೂ ಮಾಡ್ಬೋದು. ನೀವು ನೋಡಿದ್ರಲ್ಲ, ಈಗ ನಮ್ಮ ನಾನು ನಿಮಗೆ ತೋರಿಸ್ತಾ ಇರೋದು ಒಂದು, ಎರಡು, ಮೂರು, ನಾಲ್ಕನೇ ಕಡೆಯಿಂದ ನಿಮಗೆ ವ್ಯೂಸ್ ತೋರಿಸ್ತಾ ಇದ್ದೀನಿ. ಇಲ್ಲೂ ಕೂಡ ಕೆಳಗಡೆ ಹೋಗಿ ವೀಕ್ಷಣೆ ಮಾಡ್ಬೋದು. ಆದರೆ ನೋಡಿ ಎಷ್ಟು ನೋಡಿ ಅದರ ನೋಡಿ ಅದರ ಎಷ್ಟು ಆ ಥರ ಭೀಕರತೆ ಇರ್ತದೆ ನೋಡಿ. ಇದರಲ್ಲೆಲ್ಲ ನಾಟಕ ಮಾಡುವಂಥದ್ದೇ ಅಲ್ಲ. ಇದರಲ್ಲಿ ಸಮುದ್ರದ ಅಲೆಗಳ ಅಬ್ಬರ ಯಾವ ಮಟ್ಟದಲ್ಲಿರುತ್ತೆ ಅನ್ನೋದನ್ನು ತಿಳ್ಕೋಬೇಕು ಅನ್ನೋ ಒಂದು ಆಸಕ್ತಿ ನಿಮಗಿದ್ರೆ ಗೊತ್ತಾಗುತ್ತೆ ಇದರಲ್ಲಿ. ಅಲ್ವಾ? ನೋಡಿ ಸಮುದ್ರದ ಬಂಡೆಗಳನ್ನು ಹೇಗೆ ಸೀಳ್ತದೆ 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 ಅಂತಂದರೆ ನೋಡಿ ಅಲ್ವಾ, ಎಷ್ಟು ಅದ್ಭುತವಾಗಿದೆ ಇದು ಕುಮಟಾದ ಹೆಡ್ ಬಂದರ್ ಬೀಚು. ಹಾಂ, ನೀವು ಕರ್ನಾಟಕ ಪ್ರವಾಸ ಕೈಗೊಂಡ್ರೆ, ಅದು ಉತ್ತರ ಕನ್ನಡ ಜಿಲ್ಲೆಯ ಪ್ರವಾಸ ಕೈಗೊಂಡ್ರೆ, ಗೋಕರ್ಣಕ್ಕೆ ಬಂದರೂ ಕೂಡ ಉತ್ತರ ಕನ್ನಡದ ಕುಮಟಾ ತಾಲೂಕಿನ ಹೆಡ್ ಬಂದರಿಗೆ ಬಂದು ಹೋಗಿ ನೀವು, ಓಕೆನಾ? ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಒಂದು ರೋಡ್ ಬರುತ್ತೆ, ಅಲ್ಲಿಂದ ಹೊನ್ನಳ್ಳಿ ಹೋಗೋ ಬಸ್ ಆಗುತ್ತೆ, ಬಸ್ ಸಿಗುತ್ತೆ. ಅಥವಾ ಹೊನ್ನಳ್ಳಿ ಹೋಗೋದು ಶಿಶಿಲ್ಲ, ಹೊನ್ನಳ್ಳಿ ಹೋಗೋ ಬಸ್ ಸಿಗದೇ ಇದ್ರೆ ಅಲ್ಲಿಂದ ಯಾರನ್ನು ಕೇಳಿದ್ರೆ ನಿಮಗೆ ಹೆಡ್ ಬಂದ್ರೆ ಹೋಗೋ ರೋಡ್ ಯಾವುದು ಕೇಳಿದ್ರೆ ಖಂಡಿತವಾಗಿ ಅವರು ಈ ದಾರಿ ಹೇಳ್ತಾರೆ. ನೇರವಾಗಿ ಬನ್ನಿ. ನೇರವಾಗಿ ಬಂದು ಶಿಶಿತ್ಲ ದೇವಸ್ಥಾನ ಇದೆಯಲ್ವಾ ಕ್ರಾಸ್ ಹತ್ರ, ಆ ಕನ್ನಡ ಶಾಲೆ ಹತ್ರ ಅಲ್ಲಿ ಇಳ್ಕೊಳ್ಳಿ. ಅಲ್ಲಿ ಇಳ್ಕೊಂಡು ನೇರವಾಗಿ ನೋಡಿದ್ರೆ ನಿಮಗೆ ಕಾಣಿಸೋದೇ ಸಮುದ್ರ, ಅದು ಹೆಡ್ ಬಂದರ್ ಬೀಚ್. ನೋಡಿ ಅದರ ಆರ್ಬಿಟ್ರೆ ನೋಡಿ, ಖುಷಿ ನೋಡಿ.
ಮಳೆಯ ಪ್ರಮಾಣ ಜಾಸ್ತಿ ಆದಷ್ಟು ನೀರಿನ ಮಟ್ಟ ಜಾಸ್ತಿ ಆಗತ್ತೆ, ಅಲೆಗಳ ಎತ್ತರ ಕೂಡ ಜಾಸ್ತಿ ಆಗತ್ತೆ, ಅದರ ಅಬ್ಬರ ಕೂಡ ಜಾಸ್ತಿ ಆಗತ್ತೆ, ಶಬ್ದ ಕೂಡ ಹಾಗೆ ಇರುತ್ತೆ, ನೋಡಕ್ಕೂ ಆಕರ್ಷಣೀಯವಾಗಿರುತ್ತೆ. ಒಂದೊಂದು ಬಾರಿ ಭಯ ಅನ್ಸುತ್ತೆ, ಯಾಕಂದ್ರೆ ಅಕಸ್ಮಾತ್ ಬಂದ್ಬಿಟ್ರೆ ಮೈ ಮೇಲೆ ಅಂತ ಹೇಳಿ ಅಲ್ವಾ. ಆದ್ರಿಂದ ಸುರಕ್ಷಿತ ಅಂತರದಿಟ್ಕೊಂಡು ಇದನ್ನೆಲ್ಲ ಎಂಜಾಯ್ ಮಾಡಿ. ನೋಡಿ, ಇದನ್ನ ಹತ್ತೋದಕ್ಕೆ ಇಳಿಯೋದಕ್ಕೆ ಮಾಡಿರುವಂಥದ್ದು ಇದು, ಇದೆಲ್ಲ ಜನಗಳು ಇದೆಲ್ಲ ಮಾಡಿರೋದು. ನೀವು ಬಂದ್ರೆ ನೋಡಿ ಹೇಗೆ ಈ ಥರ ಕಾಣಿಸ್ತಾ ಹತ್ತೋಗ್ಬೋದು. ಅಲ್ಲಿವರೆಗೂ ನಾವು ಹೋಗ್ಬೋದು, ಅಲ್ಲಿವರೆಗೆ ನಾವು ಹೋಗಿ ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು. ಬಟ್ ಕೆಳಗಡೆ ಡೀಪ್ ಇದೆ ಆಯಿತಾ, ಮತ್ತು ಕೆಳಗಡೆ ಹೋಗೋದಕ್ಕೆ ನಮಗೆ ಸಮಯ ಇಲ್ಲ. ಓಕೆ, ಅದ್ಭುತವಾದಂತಹ ಸ್ಥಳ ಕುಮಟಾ ಹೆಡ್ ಬಂದರು. ಹೆಡ್ ಬಂದರ್ನ ಪ್ರಕೃತಿಯ ಸೌಂದರ್ಯ ಒಂದು ಫಿಲ್ಮ್ ಆರಾಮ್ ಮಾಡ್ಬೋದು ಇಲ್ಲಿ. ತುಂಬ ಜನ ಬಂದಿದ್ರು ಅನ್ಸುತ್ತೆ. ಕೆಲವೊಂದು ಸೀನ್ಗಳ ಶೂಟಿಂಗ್ ಆಗಿರ್ಬೋದು, ಹಾಡುಗಳ ಚಿತ್ರೀಕರಣ ಕೂಡ ಆಗಿರಬಹುದು, ಗೊತ್ತಿಲ್ಲ. ಅವೆಲ್ಲದಕ್ಕೂ ಇದು ಪ್ರಸಕ್ತವಾದಂಥ ಜಾಗ, ಪ್ರಸಿದ್ಧ ಜೊತೆಗೆ ಪ್ರಸಕ್ತವಾದಂತಹ ಜಾಗ ಇದು. ನೋಡಿ ಹೇಗೆ ನನ್ನ ಹಿಂದೆ ಹೇಗೆ ಸಮುದ್ರದ ಅಲೆ ಕಾಣಿಸುತ್ತೆ, ಸಮುದ್ರ ಕಾಣಿಸುತ್ತೆ ಅಲ್ವಾ. ನೋಡಿ, ಇದು ಗಾಳಿಯ ಮರದ ಸೌಂದರ್ಯ ಹೇಗೆ ಕಾಣಿಸುತ್ತೆ ಅಂತ. ಓಕೆ, ನಡೆಯೋಣ. ಅತ್ತ ಇತ್ತ ಗಾಳಿಯ ಗಿಡಗಳು, ಮಧ್ಯೆ ಮಣ್ಣಿನ ರೋಡ್ಗಳು, ಎದುರುಗಡೆ ಕ್ಯಾಮ್ರಾ, ಕ್ಯಾಮ್ರಾ ಎದುರುಗಡೆ ನಾನು ಹೋಗ್ತಾ ಇದ್ದೀವಿ ಹೆಡ್ ಬಂದರಿನ ಗುಡ್ಡದ ಮೇಲೆ. ಹೇಗಿದೆ ನೋಡೋಣ. ನಿಧಾನಗತಿಯಲ್ಲಿ ಗಾಳಿ ಬೀಸ್ತಾ ಇದೆ, ಗಾಳಿ ಮರಗಳು ಅಲಗ್ತಾ ಇವೆ. ಏನೊಂಥರ ಖುಷಿ ಆಗುತ್ತೆ, ಇದೊಂಥರ ಅದ್ಭುತವಾದ ಅನುಭವ. ಎಷ್ಟೋ ಟೆನ್ಷನ್ಗಳು ರಿಲೀಫ್ ಆದವು, ಮನಸ್ಸಿಗೆ ಹಿತ ಅನಿಸುತ್ತೆ. ಓಕೆ, ಇನ್ನೊಂದು ದಿಕ್ಕಲ್ಲಿ ನಡೆಯೋಣ. ಇದು ಕೂಡ ಅಷ್ಟೇ ಅದ್ಭುತವಾಗಿದೆ. ಇದು ಕೂಡ ಮಕ್ಕಳಿಗೆ ಆಟ ಆಡೋದಕ್ಕೆ ವ್ಯವಸ್ಥೆ ಮಾಡಿರುವಂಥದ್ದು. ಅಲ್ಲೂ ಕೂಡ ಆಟ ಆಡುವ ಇದಕ್ಕೆ ಕೆಲವೊಂದು ರಸ್ಟ್ ಹಿಡಿದು ಹಾಳಾಗಿದೆ, ಇನ್ನು ಕೆಲವು ಚೆನ್ನಾಗಿದೆ. ಯಾವುದು ಚೆನ್ನಾಗಿದೆ ಯಾವುದು ಬೆಟರ್ ಇದೆ ಗೊತ್ತಿಲ್ಲ. ಕೆಲವು ಅದ್ಭುತವಾಗಿ ಕಾಣಿಸುತ್ತೆ, ಕೆಲವೊಂದು ಕೆಲವೊಂದು ಕೆಲವು ಪ್ರಾಬ್ಲಮ್ಗಳಿವೆ, ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ಲೇ ಹೋದರೂ ಸಮಸ್ಯೆಗಳು ಇದ್ದಿರುತ್ತೆ, ಆದರೆ ಅದನ್ನೆಲ್ಲ ನಗಣ್ಯ ಆಗಿದ್ರೆ, ಸಮಸ್ಯೆ ನಗಣ್ಯ ಆಗಿದ್ರೆ ಬಿಟ್ಬಿಡ್ಬೇಕು. ಮೇಜರ್ ಆಗಿದ್ರೆ ಅದ್ರ ಬಗ್ಗೆ ಆದಷ್ಟು ಬೇಗ ಪರಿಹಾರ ಕಂಡುಕೋಬೇಕಲ್ವಾ. ಅದು ಸ್ಥಳಕ್ಕೂ ಬಂತು, ಮನುಷ್ಯನ ಜೀವನಕ್ಕೂ ಬಂತು, ಎಲ್ಲದಕ್ಕೂ ಬಂತು. ನೋಡಿ, ನಾನು ಹೇಳಿದಲ್ಲ, ಇತಿಹಾಸ ಪುಟಗಳಲ್ಲಿ ಕೆಲವೊಂದು ಯಾವ ಕಟ್ಟಡ ಇತ್ತು, ಅದು ನೆಲಸಮವಾಗಿದೆ ಅಂತ ಹೇಳಿದ್ರೆ ಅದು ಇಲ್ಲೇ ಇತ್ತು, ಇದೇ ಕ್ಷೇತ್ರದಲ್ಲಿ ಇತ್ತು. ಫೌಂಡೇಶನ್ ಅಲ್ಲಿ ಅಗದಾಗಿದೆ, ಇಲ್ಲೇ ಇತ್ತು. ಅದನ್ನು ಇದನ್ನು ರಿಮೂವ್ ಮಾಡಲಾಗಿದೆ. ಇಲ್ಲೂ ಕೂಡ ಅದು ಹೆಚ್ಚಾಗಿ ಬ್ರಿಟಿಷರ ಕಾಲದಲ್ಲಿರುವಂತಹ ಕಚೇರಿ ಇತ್ತು ಅನ್ಸ ಅನಿಸುತ್ತೆ, ಗೊತ್ತಿಲ್ಲ ಎಕ್ಸಾಕ್ಟ್ಲಿ. ಇದು ಅದು ಕೂಡ ಹಾಲ್ ಆಲ್ಮರ ಉಂಟಲ್ಲ, ತುಂಬ ಹಳೆ ಆದ ಆಲದ ಮರ, ಆಲದ ಮರ ಅದು ತುಂಬ ಹಳೆ, ತುಂಬ ಹಳೆದು. ನಾವು ಚಿಕ್ಕವರಿರುವಾಗ ನೋಡುವಂತಹ ಆಲದ ಮರ ಅದು.
ಬಂದ್ವಿ ನಾವು ಇನ್ನೊಂದು ವ್ಯೂ ಪಾಯಿಂಟ್ ಅಲ್ಲಿ. ನಿಮಗೆ ಇಲ್ಲಿ ತುಂಬ ಅದ್ಭುತವಾಗಿದೆ, ಇಲ್ಲೂ ಕೂಡ. ಸರಿ, ನನ್ನನ್ನು ಕಾಣಿಸೋದು ಬದಲು ನಾನು ನಿಮಗೆ ಬನ್ನಿ ನೋಡಿ ಹೆಡ್ ಬಂದರ್ನ ಸೌಂದರ್ಯ, ಅದರ ಆಟ ಪರಿಪಾಠಗಳೆಲ್ಲ ನೋಡಿ ಅದ್ಭುತವಾಗಿದ್ದಾರೆ. ಈಗ ನೋಡಿ ಗಾಳಿ ಬೀಳಿಸೋದು ಬೀಸೋದು ಗಾಳಿಯ ಮರಗಳು ಬಗ್ಗೋದ್ರಿಂದ ಗೊತ್ತಾಗುತ್ತೆ ನೋಡಿ, ಅಲ್ಲಾಡ್ತವೆ ಅಲ್ಲ ಗಾಳಿ ಗಿಡಗಳು. ಇದು ಗಾಳಿ ಬೀಸ್ತಾ ಇದೆ ಸಮುದ್ರದ. ಇದು ಒಣಗೋಗಿದೆ, ಬೊಗರಿ ಮರ ಇರ್ಬೋದು ಹೆಚ್ಚಾಗಿ. ಇದು ಚಿಕ್ಕ ಚಿಕ್ಕ ಬೊಗರಿಕಾಯಿ ಆಗ್ತದೆ, ಚಿಕ್ಕ ಚಿಕ್ಕದು, ತುಂಬ ಹುಳಿಯಾಗಿ ಹಣ್ಣು ಅಂದಮೇಲೆ ಸ್ವಲ್ಪ ಸ್ವಲ್ಪ ಸಿಹಿ ಸ್ವಲ್ಪ ಹುಳಿ ಇರುತ್ತೆ, ತುಂಬ ಅದ್ಭುತವಾಗಿರುತ್ತೆ ಹಣ್ಣು. ಚಿಕ್ಕ ಇಷ್ಟು ದೊಡ್ಡ ಇರುತ್ತೆ, ಚಿಕ್ಕದಾಗಿ ಇಷ್ಟೇ ದೊಡ್ಡ ಇರ್ತದೆ. ನೋಡಿ ಸಮುದ್ರ ಹೇಗೆ ಗಾಳಿ ಗಿಡ ಕಾಣಿಸುತ್ತೆ ಸಮುದ್ರ ನೋಡಿ ಹೇಗೆ. ಸೂರ್ಯನ ಬೆಳಕು ನೋಡಿ, ಸೂರ್ಯನ ನೋಡಿ, ಸೂರ್ಯನ ಪ್ರತಿಬಿಂಬ ಬೆಳಕು ಹೇಗೆ ಅದನ್ನು ಚೆಂದ ಕಾಣಿಸುತ್ತೆ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಸಮುದ್ರನ ಶೈನಿಂಗ್ ಆಗಿ ಅಲ್ವಾ. ನೋಡಿ ಬಂಡೆಗಳು ಹೇಗೆ ಅಪ್ಪಳಿಸುತ್ತೆ ಸಮುದ್ರದ ಅಲೆಗಳು, ಅದ್ಭುತವಾಗಿ ಸಹ ಅಲ್ವಾ, ಅದ್ಭುತವಾಗಿದೆ. ತುಂಬ ಡೀಪ್ ಆಗಿರುವಂತಹ ಪ್ರದೇಶಗಳು ಇಲ್ಲೆಲ್ಲ ಎಲ್ಲೋ ಬಿದ್ದರೆ ಬದುಕು ತುಂಬ ವಿರಳ. ಇಲ್ಲಿ ಯಾವುದೇ ಕಾರಣಕ್ಕೂ ಚಿಕ್ಕ ಮಕ್ಕಳು ತಂದು ಮಸ್ಕಿರಿ ಮಾಡುವ ಹಾಗೇನೇ ಇಲ್ಲ. ಚಿಕ್ಕ ಮಕ್ಕಳನ್ನು ಆದಷ್ಟು ಕೈಯಲ್ಲೇ ಹಿಡ್ಕೊಂಡು ಸುರಕ್ಷಿತವಾಗಿ ಓಡಾಡುವಂತಹ ಪ್ರದೇಶ ಇದು. ಏನಕ್ಕಂದ್ರೆ ಹೋಗ್ತಾ ಹೋಗ್ತಾ ಹೋಗ್ತಾನೆ ಎಕ್ದಮ್ ಡೀಪ್ ಇರುತ್ತೆ. ಈಗ ನಮ್ಗೆ ಗೊತ್ತಾಗಲ್ಲ, ಓಡ್ತಾ ಓಡ್ತಾ ಮಕ್ಕಳು ಬಂದ್ಬಿಟ್ರೆ ಬಿದ್ದರೆ ಮತ್ತೆ ಏನು ಸಿಗಲ್ಲ ಅಷ್ಟು. ಇಲ್ಲಿ ಬರುವ ಮಕ್ಕಳನ್ನ ಆದಷ್ಟು ಸುರಕ್ಷಿತವಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದಾಗಿರುತ್ತೆ, ಪಾಲಕರದು ಅಥವಾ ಪೋಷಕರದು, ಬಂದಿರುವಂತಹ ಅವರ ಆತ್ಮೀಯರ ಜವಾಬ್ದಾರಿ ಆಗಿರುತ್ತೆ.